ಪಿತಾಮಹರು, ನನ್ನ ತಂದೆ ಸಮಾನರಾಗಿರ್ತಕ್ಕಂಥ ಕೆ.ವಿ. ಶಂಕರಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕ ಮತ್ತೋರ್ವ ಸಹೋದರರಾಗಿರ್ತಕ್ಕಂಥ DCC bank ನಿರ್ದೇಶಕರು ರಘುಪತಣ್ಣವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಲಕ್ಷ್ಮೀಪ್ರಿಯ ಮೇಡಮ್ ಅವರೇ, ಹಾಗೂ ಅಶೋಕ್ ಸರ್ ಅವರೇ, ಶಂಕರ್ ಸರ್ ಅವರೇ, ಮತ್ತೆ ನಮ್ಮ ಬಂಡಲ್ ಲಕ್ಷ್ಮಣ್ ಸರ್ ಅವರೇ, ಹಾಗೂ ಹರೀಶ್ ಸರ್ ಅವರೇ, ಮತ್ತು ನಮ್ಮ ರಮೇಶ್ ಸರ್ ಅವರೇ, ಇಲ್ಲ ಮತ್ತೊಬ್ಬ ಲಾಯರ್ ಆಗಿರ್ತಕ್ಕಂಥ ಶಂಕರಣ್ಣವರೇ ಮತ್ತು ಬಿ.ವಿ. ರಘುಣ್ಣವರೇ, ಹಾಗೂ ನಮ್ಮ ಆನಂದಣ್ಣವರೇ, ನಮ್ಮ ಲೀಡರ್ ಆಗಿರ್ತಕ್ಕಂಥ ಅಂಜಪ್ಪಣ್ಣವರೇ, ವಿಜಯ್ ಅವರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಯುವಕ ಮಿತ್ರರು, ವಿಶೇಷವಾಗಿ ನಮ್ಮ ಗೊಲ್ಲಹಳ್ಳಿ ಜಗದೀಶ್ ಯುವಕರಿಗೆ. ಆಕ್ಚುಲಿ ಇವತ್ತಿಂದ ಗೊಲ್ಲಹಳ್ಳಿ ಜಗದೀಶ್ ಅನ್ನೋದು ಬೇಡ, ನಾಚಹಳ್ಳಿ ಜಗದೀಶ್ ಅನ್ನೋದು. నాకు ఇంతవరకు ఏమే కానీ ఎట్లే కానీ గొల్లపల్లి ఇంకా ఎక్కువ అడిగేది నాచుపల్లి, నాచుపల్లి, నాచుపల్లి. నిజమైన నా మాట చెప్తాను, ನಿಜವಾದ ಮಾತು ಹೇಳ್ತಾ ಇದ್ದೀನಿ. ಗೊಲ್ಲಹಳ್ಳಿ ಅಂತ ಜಗದೀಶ್ ಅಂತ ಮೆಂಬರ್ ಮಾಡ್ಲಿಕ್ಕೆ, ಅಂತ ನಾಯಕನ್ ಪಡ್ಲಿಕ್ಕೆ ನಾವೆಲ್ಲ ಪುಣ್ಯ ಮಾಡಿದೀವಿ. ಈಗ ತಾನೇ ಕಾರಲ್ಲಿ ಹೇಳ್ತಾ ಇದ್ರು, ನಮ್ಮ ಕೆ.ವಿ. ಶಂಕರ್ ಹೇಳ್ತಾ ಇದ್ರು, ಅಪ್ಪ ಹೆಂಗಪ್ಪ ನಮ್ ಲೀಡರ್ ಜಗದೀಶ್ ಅಂತ ಹೇಳ್ತಾ ಇದ್ರು. ಅವ್ನು ಜಗದೀಶ್ ಅಲ್ಲಪ್ಪ, ನಮ್ ಪಕ್ಷದ ಆಸ್ತಿ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಆ ತರ ಕಮಿಟ್ಮೆಂಟ್, ಆ ತರ ಲೀಡರ್ ನಾನು ಇದುವರೆಗೂ ನೋಡಿಲ್ಲ. ಕಾಂಗ್ರೆಸ್ ನ ಬಿಟ್ಟು ನನ್ ಜೊತೆ ಏನಕ್ಕೆ ಬಂದಂತ ನನಗೆ ಗೊತ್ತಿಲ್ಲ. ಅವ್ನು ಒಂದೇ ಹೇಳಿದ, ಅಣ್ಣ ನಿನ್ ಕಮಿಟ್ಮೆಂಟ್ ಲೀಡರ್, ನಿನ್ ಜೊತೆ ನಾನು ಕಮಿಟ್ಮೆಂಟ್ ಆಗ್ತೀನಿ, ನಮ್ಮ ಪಕ್ಷ ಕಮಿಟ್ಮೆಂಟ್ ಇದ್ದಾರೆ. Thank you ಜಗ್ಗಿ. ನಾನು ಒಂದೇ ಮಾತಾಡೋದು, ಅಧ್ಯಕ್ಷರ ಸ್ಥಾನ ಬಿಟ್ಟು ಬಂದಿದೆ. ಖಂಡಿತವಾಗ್ಲೂ ನಾನು ಉಳಿಸ್ಕೊತೀನಿ. ಇವತ್ತು ವಾಲ್ಮೀಕಿ ಮಹರ್ಷಿ ಮುಂದೆ ಮಾತು ಕೊಡ್ತಾ ಇದ್ದೀನಿ, ವರರಾಜ ಮುಂದೆ ಮಾತು ಕೊಡ್ತಾ ಇದ್ದೀನಿ. ನಿಮ್ಗೆ ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಂದು ಮತ್ತು ನಾಯಕರದ್ದು, ನಮ್ಮ ಪಕ್ಷದ್ದು. ಯಾವ ಆಸೆ ಆಕಾಂಕ್ಷೆ ಇಟ್ಕೊಂಡು ನಮ್ ಜೊತೆ ಬಂದಿದೆ, ಖಂಡಿತವಾಗ್ಲೂ ನೆರವೇರಿಸ್ತೀವಿ. ಖಂಡಿತವಾಗ್ಲೂ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳಬಾಗಿಲು ತಾಲೂಕನ್ನ ತಿರುಗಿ ನೋಡ್ತಕ್ಕಂಥ ಕೆಲಸ ಇವತ್ತಾಗಿದೆ. ಇವತ್ತು ನಮ್ಮ ವಾಲ್ಮೀಕಿ ಜನಾಂಗದ ಒಂದು ಇವತ್ತು ದಿನ ಏನು, ನಮ್ಮ ಜನಾಂಗದಲ್ಲಿ ಇವತ್ತು ಎಷ್ಟು ಸಂತೋಷ ಆಗಿದೆ ಅಂದ್ರೆ, ಮುಳಬಾಗಿಲಲ್ಲಿ ಎಲ್ಲ ನೋಡಿದ್ರು ವಾಲ್ಮೀಕಿ ಇದೆ, ವಾಲ್ಮೀಕಿ ಇದೆ, ವಾಲ್ಮೀಕಿ ಇದೆ. ಇಂಥ ಒಂದು ದಿವಸ ಬರ್ಲಿ ಅಂತ ನಾನು ಕಾಯ್ತಾ ಇದ್ದೆ. ಈ ದಿನ ಬರ್ಲಿ ಅಂತ ಕಾಯ್ತಾ ಇದ್ದೆ. ಖಂಡಿತವಾಗ್ಲೂ ಇವತ್ತು ತುಂಬಾ ಖುಷಿ ಆಯ್ತು. ನಾನು ಒಂದೇ ಮಾತಾಡೋದು, ನಾನು ಹೇಳ್ತಾ ಇದ್ದೆ, ನಮ್ಮ ಬಡ ಮಕ್ಕಳು ಬಡವರು ಬೆಳಿಬೇಕಪ್ಪ, ಬಡವರು ಬೆಳಿಬೇಕಂತ ಹೇಳ್ತಾ ಇದ್ವಿ. ಬಡವರು ಖಂಡಿತವಾಗ್ಲೂ ಬೆಳಿಬೇಕು. ಯಾಕಂದ್ರೆ ನಾವು ಹುಟ್ಟಿದೀವಿ, ಸಾಯೋದು ಗ್ಯಾರಂಟಿ. ಇಲ್ಲಿ ಯಾರೋ ಉಳ್ಕೊಳ್ಳ, ಬಡವರು ಬೆಳಿಬೇಕು. ಇವತ್ತು ನಾನು ಒಂದೇ ಇದ್ದಿದ್ದು, ಭಗವಂತ ನನಗೇನು ಕಮ್ಮಿ ಮಾಡಿಲ್ಲ. ನಾನೊಬ್ಬ ಉದ್ಯಮಿ, ಒಬ್ಬ ಶಾಸಕನಾಗಿದ್ದೀನಿ. ಆದ್ರೆ ಚಿರವಾಗಿ ನಿಮ್ ಮನ್ಸಲ್ಲಿ ಉಳಿಬೇಕಾದ್ರೆ ನಿಮ್ಮ ಮೆಚ್ಚುವಂತ ಕೆಲಸ ಮಾಡ್ಬೇಕು. ನಮ್ಮ ಮಕ್ಕಳಿಗೆ ಮದುವೆ ಮಾಡ್ತಕ್ಕಂಥ ಯಾವ್ದು ಚೌಲ್ಟ್ರಿ ಇರ್ಲಿಲ್ಲ. 2.5 ಕೋಟಿ ಪ್ಲಸ್ ನಮ್ಮ 50 ಲಕ್ಷ, 3 ಕೋಟಿಯಲ್ಲಿ ನಮ್ಮ ವಾಲ್ಮೀಕಿ ಭವನ ಚೌಲ್ಟ್ರಿ ಕಟ್ಟಲಿಕ್ಕೆ ನಾಳೆ ಗುದ್ಲಿ ಪೂಜೆ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲ ಆಶೀರ್ವಾದ ಇರ್ಲಿ. ಈಗಾಗಲೇ ನೀವೇನ್ ಕೇಳಿದ್ರ, ವರದಾ ಸ್ವಾಮಿ 25 ಲಕ್ಷ ರೂಪಾಯಿನ ನಮ್ಗೆ ಸಾಲ್ತಾ ಇಲ್ಲ ಅಂತ ಹೇಳಿದ್ರಿ. ಗೌರ್ಮೆಂಟ್ ಇಂದ ಬರುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ, ಗೌರ್ಮೆಂಟ್ ಇಂದ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಇವತ್ತು ಮಾತು ಕೊಡ್ತಾ ಇದೀನಿ, ಆ ವರದಾ ಸ್ವಾಮಿ ಕೆಲಸನ ಕಂಪ್ಲೀಟ್ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ ಶಾಸಕಂದು. ನಾನು ಇಲ್ಲಿ ತನಕ ನಮ್ಮ ಅಪ್ಪ ಅಮ್ಮ ಕಲ್ಸ್ಕೊಟ್ಟಿದ್ದು ಒಂದೇ ಮಾತು, ಕೊಟ್ಟು ಮಾತನ್ನ ತಪ್ಪಬೇಡ ಅಂತ ಹೇಳಿದಾರೆ, ನಿನ್ ಕೈಲಾಗದೆ ಮಾತು ಕೊಡಬೇಡ ಅಂತ ಹೇಳಿದಾರೆ. ನಾನು ಇಲ್ಲಿ ತನಕ ಬಂದು ಮುಳಬಾಗಿಲಿಗೆ ಯಾವ ಊರಲ್ಲಿ ಯಾರಿಗೂ ಕೊಟ್ಟು ಮಾತು ತಪ್ಪಿಲ್ಲ. ನಾನು ಒಂದೇ ನಿಮ್ಮ ಹತ್ರ ಎಕ್ಸ್ಪೆಕ್ಟ್ ಮಾಡೋದು, ಭಗವಂತ ದುಡ್ಡು ಮಾಡಂತ ಮುಳಬಾಗಿಲು ನನಗೆ ಕಳಿಸಿಲ್ಲ. ತಂದೆ ತಾಯಿ ನನಗಿಬ್ರು ಇಲ್ಲ, ನೀವೇ ನನ್ನ ತಂದೆ ತಾಯಿ. ನಾನು ಬದುಕೋ ಗೌರವ, ಘನತೆ, ಮರ್ಯಾದೆಗೋಸ್ಕರ ಬದುಕೋದು. ನಾನು ಬಂದಿರೋದೇ ಗೌರವಕ್ಕೋಸ್ಕರ. ಗೌರವದಿಂದ ಕಾಪಾಡಿ, ಗೌರವದಿಂದ ಬೆಳೆಸಿ, ಗೌರವದಿಂದ ಮುಳಬಾಗಿಲು ತಾಲೂಕನ್ನ ಕಾಪಾಡೋಣ. ಅದು ಬಿಟ್ರೆ ದಯವಿಟ್ಟು ನಾನು ನೀನು ಅನ್ನೋ ಪ್ರಶ್ನೆ ಯಾರಿಗೂ ಬೇಡ. ನಾವೆಲ್ಲ ಒಂದೇ, ನಾವೆಲ್ಲ ಸೇವಕರೇ. ಇವತ್ತಿದೀವಿ, ನಾಳೆ ಹೋಗ್ತೀವಿ, ನಾವೆಲ್ಲ ಸೇವಕರೇ, ಇಲ್ಲಿ ಯಾರು ಉಳ್ಕೊಳ್ಳೋದಿಲ್ಲ. ದಯವಿಟ್ಟು ಇವತ್ತು SC ST, ಇವತ್ತು ನಮ್ಮ ಯಾರೋ ಮಾನ ಮರ್ಯಾದೆ ಸಿದ್ದರಾಮಯ್ಯ ಹೇಳ್ತಾ ಇದ್ದ ಏನಂದ್ರೆ, ಕುರುಬ ಜನಾಂಗನ ಎಸ್ಟಿಗೆ ಸೇರಿಸಿ ಅಂತ. ಇಲ್ಲಿಗೆ ಮಾಕೆ ಪೇಟೆಗೆ ನಿಂತಿ ನೀವ್ಯಾರು పెట్టుకొని ಎತ್ಕೊಂಡ್ SC ST ಕೊಡಕ್ಕೆ ನಿನ್ಗೆ ಹೇಳ್ತಾ ನಿಂತ ನಮ್ಮಲ್ಲಿ ಇರ್ಬೇಕಂತೆ, ಅದಲ್ವಾ? ಈಗಾಗ್ಲೇ ನೀವು ST ಜನಾಂಗದ ದಂಗೆ ಹೇಳ್ಬೇಕಿತ್ತು, ಅದ್ಯಾಕಂತ ಗೊತ್ತಿಲ್ಲ, ಎದಿಲ್ಲ. ಸೀರಿಯಸ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಇದೇ ತರ ಇದ್ರೆ ಖಂಡಿತವಾಗ್ಲೂ ನಮ್ಮ ಹಕ್ಕನ್ನು ಕಿತ್ಕೊಂತಾರೆ. ದಯವಿಟ್ಟು ಮುಂಬರುವ ದಿವಸದಲ್ಲಿ ಹೋರಾಟ ಮಾಡಿ ನಮ್ಮ ಹಕ್ಕನ್ನ ತಗೊಬೇಕು. ಯಾವ ನಂಬಿಕೆ ಇಟ್ಕೊಂಡು ನಾವು ಇವತ್ತು ಮಾತು ಹೇಳಬೇಕು. ಕೌಂಟಿಂಗ್ ಸ್ಟಾರ್ಟ್ ಆಯ್ತು, ಕೌಂಟಿಂಗ್ ಸ್ಟಾರ್ಟ್ ಆಯ್ತು. ಜಗದೀಶ್ ಭಾಯ್ ಕೈ ಹಿಡ್ಕೊಂಡ, ಅಣ್ಣ ಕಣ್ಣು ಮುಚ್ಕೊ ಅಂತಂದ. ದೇವರಾಣೆ ಸತ್ಯ ಹೇಳ್ತಾ ಇದ್ದೀನಿ, ಕಣ್ಣು ಮುಚ್ಕೋಣ ಅಂತಂದ. ಏನ್ನ ನೀ ಕೇವಲ ಸುಬಿಸ್ನ ಕಣ್ಣು ಮುಚ್ಕೋಣ ಅಂತಂದ. ಕರ್ಕೊಂಡೋಗಿ ನಿಮ್ಮ ಬೂತ್ ಹತ್ರ ನಿಲ್ಸ್ದ. ಎಲ್ಲಿ? ನಾಚಳ್ಳಿ ಬೂತು. 335 ಲೀಡ್ ನನಗೆ. ಎಷ್ಟು? 337. 300. ಅವತ್ತು ಕಣ್ಣಲ್ಲಿ ನೀರ್ ಹಾಕೊಂಡು ಒಂದು ಮಾತಂದ, ಏನಂತ ಅಂದ್ರೆ, ಅಣ್ಣ ನೀ ಕಿಚ್ಚೆ ಗಿಫ್ಟ್ ಅಣ್ಣ ಅಂತಂದ. ಫಸ್ಟ್ ಬೂತು ಫಸ್ಟ್ ಓಪನ್ ಮಾಡಿದ್ರೆ ನಿಮ್ದೇ ನೋಡಿದ್ ನಾನು 337 ಲೀಡು. ನಾ ಕೊಡದಿಂದ ಅದು ಎಟ್ಲತ್ತ ತಿಳಿದು ಲೀಡು. ನಾ ಕೊನೆವರೆಗೂ ತಗ್ನలేదు. ಅದು ನೀ ಇಷ್ಟು ಬಿಡಪ್ಪ, నేను చెప్పేకి ತಗ್ಗలేదు. ಸೊ ಯಾಕಂದ್ರೆ ನಾಚಲ್ಲಿ ಅದೇನು ಅದೃಷ್ಟ ಮಾಡಿ ಓಟ್ ಕೊಟ್ಟಿದ್ರೆ ಗೊತ್ತಿಲ್ಲ. ಗೊಲ್ಪಣ್ಣ ಪಂಚಾಯತಿಯವರು, ನನಗೆ ಯಾವ ಪಂಚಾಯತಿಯಲ್ಲೂ ಕೂಡ ಓಟ್ ಕಮ್ಮಿ ಆಗಿಲ್ಲ. ನಿಮ್ಮನೆ ಮಗನಾಗಿ, ನಿಮ್ಮನೆ ಹತ್ರ, ನಿಮ್ಮ ಸೇವಕನಾಗಿ ಇದೇ ತರ ಮುಂದುವರಿತೀನಿ. ಯಾವ ಗರ್ವನ ಪಡದೆ, ನೀವ್ ಯಾರೋ ತಲೆ ತಗ್ಸೋ ಕೆಲಸ ಮಾಡದೆ ಇದೇ ರೀತಿ ಮುಂದುವರಿತೀನಿ. ಇದೇ ರೀತಿ ಆಶೀರ್ವಾದ ಇರ್ಲಿ, ಅನುದಾನ ಬರ್ಲಿ ಬರ್ಲೇದಿರ್ಲಿ, ಕಿತ್ತಾಡಿ ವಿಧಾನಸೌಧದಲ್ಲಿ ಮಾತಾಡಿ ಕಿತ್ತಾಡಿ ನೀವು ಕಲ್ಸಿರ್ತಕ್ಕಂಥ ಹಕ್ಕನ್ನು ಕಾಪಾಡಿ ಮುಳಬಾಗಿಲು ತಾಲೂಕನ್ನ ಕಾಪಾಡ್ಕೊಂತೀನಿ. ಈ ಮಾತನ್ನ ನಾನು ಕೊಡ್ತಾ ಇದ್ದೀನಿ, ಮುಳಬಾಗಿಲು ತಾಲೂಕನ್ನ ಕಾಪಾಡ್ಕೊಂತೀನಿ.
ಒಂದು ಮಾತು ಹೇಳ್ತೀನಿ, ನಾನು ಹೇಳ್ಬಾರ್ದು, ನನ್ನ ಕಣ್ಣಲ್ಲಿ ನೀರು ಬರುತ್ತೆ, ನನಗೆ ಅನುದಾನ ಕೊಡ್ತಾ ಇಲ್ಲ. ಯಾಕಂದ್ರೆ ನಾನು ಜೆಡಿಎಸ್ ಪಕ್ಷದ ನಾಯಕನು, ಜೆಡಿಎಸ್ ಶಾಸಕನಂತ ಅನುದಾನ ಕೊಡ್ತಾ ಇಲ್ಲ. ಆದ್ರೆ ನೀವು ಕೊಟ್ಟಿರ್ತಕ್ಕಂಥ ವಿದ್ಯೆನ ಯೂಸ್ ಮಾಡಿ, ಗಲಾಟೆ ಮಾಡಿ, ನಾನು ಜಾಸ್ತಿ ಮಾತಾಡಿ ಅನುದಾನ ತಗೊಂಡ್ಬರ್ತಾ ಇದ್ದೀನಿ. ಇಲ್ಲಿ ಯಾವ ಸ್ವಾರ್ಥನೂ ಇಲ್ಲ. ಅದಲ್ಲ, ದಯವಿಟ್ಟು ಹೇಳ್ತೀನಿ ಕೇಳಿ, నా నోరు బాగుంటే ఊరు బాగుంటుంది. ఏం బాగుంటుంది? నేను నోరు బాగుంటే ఊరు బాగుంటుంది. నా నోరు చెప్పంటే ఊరు చెడిపోతుంది. ఎవరో పెద్దోడు వచ్చిందంటే, "రే, మీ ఊరు సరే, వేరే ఊరికి పోతానంట." ఇక్కడ ఇంకా నడుచుకొని గొల్పూరు పోయినంట, గొల్పూరు సిక్కినంట ఎవరో. ఎలా? "అన్నా, అన్నా, మా ఊరు సరిలేదు, మీ ఊరు బాగుందా?" అన్నంట. "అబ్బా, మీ ఊరు బాగుంటే ఊరు బాగుంటుందిరా" అన్నంట. నేను బాగుంటే నా తాలూకు బాగుంటుంది, నేను బాగుంటే నా చిన్నోడు బాగుంటారు, నేను చెడ్డగా నడిస్తే నా చిన్నోడు కూడా చెడ్డగా నడుచుకుంటారు. ఇంతే జీవితం, ఇదే జీవితం, వేరేమి జీవితం కాదు. ఇంత అవకాశం ఇచ్చిన దానికి వాల్మీకి జయంతి చాలా అద్దూరిగా చేసినారు, చాలా యూత్ గా చేసినారు. నానెಲ್ಲ యూత్కి నేను ముందు అడిగేది, మేము ఇంకా ఆదర్శంగా బతకాల, మేము ఇంకా మేము ఆదర్శంగా చూడరా, బతికితే ఇట్లా బతకాలరా నల్ల. మిమ్మల్ని కానీ మీ పుట్టించే తండ్రి కంటే కానీ పేరు రావాలంటే మేము పోయే దారి బాగుండాల. దయచేసి మీ తల్లిదండ్రులకి తల వంచే పని చేయమనవద్దు, ఊరికి మేలు చేయమనవద్దు. దయచేసి అందరికీ మంచిది. కానీ ఇప్పుడు వాల్మీకి జయంతి చాలా అద్దూరిగా చేసినారు, చాలా అద్దూరిగా చేసినారు. ఇంకో మాట నాకు చెప్పినారు మన లీడరు, ఏమనంటే మాకు చౌల్ట్రీ కావాలనేసి. ఆదಷ್ಟು అయినంత బిరిన దాన్ని నేను రెడీ చేస్తాను. రెడీ చేసి ఈ అవధిలోనే మీకు చౌల్ట్రీ కట్టేదానికి, భవన కట్టేదానికి నేను రెడీ చేస్తానని చెప్తూ, ఇంత అవకాశం ఇచ్చిన దానికి మాకంతా అన్న తమ్ములకి, మా అక్క చెల్లెలకి, నాకంతా యూత్లకి నమస్కరిస్తూ ఇక్కడ ఇంకా బయలుదేరుతాను. మీరు ఆర్కెస్ట్రా చూడాలి, లేట్ అయిపోయింది. అదಲ್ಲ ఓజీ పరిగెత్తా, చాలా గట్టిగా పరిగెత్తా ఉంది ఓజీ. ఓకే, ఓజీ చాలా గట్టిగా పరిగెత్తా ఉంది. ಎಲ್ರಿಗೂ, ಎಲ್ಲ ನನ್ನ ತಂದೆ ತಾಯಿಗೂ, ನನ್ನ ಅಕ್ಕ ತಂಗಿಯರಿಗೂ, ನನ್ನ ಯುವಕ ಮಿತ್ರರಿಗೂ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಕಲಾವಿದರನ್ನ ಬೆಳೆಸೋಣ, ಕಲಾವಿದರನ್ನ ಒಳ್ಳೆ ಮಾಡಿ ತಗೊಂಬರೋಣ, ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಿಮ್ಗೆಲ್ಲ ಕೈ ಮುಗಿದು ಹೋಗ್ತಾ ಇದ್ದೀನಿ. ಜೈ ಹಿಂದ್, ಜೈ ವಾಲ್ಮೀಕಿ.